part 1ರಲ್ಲಿ ನಾನು ಹೇಳಿರುವ ಹಾಗೆ ಯೇಸು ಕ್ರಿಸ್ತನು ಸತ್ತು ಹೂಣಲ್ಪಟ್ಟು ತಿರುಗಿ ಜೀವಿತನಾದನು ಎಂಬುದಾಗಿ ನಾನು ಹೇಳಿರುವ ಪ್ರಕಾರ, ಮನುಷ್ಯನಿಗೆ ಸತ್ತ ಮೇಲೆ ಮತ್ತೊಂದು ಜೀವಿತ ಇದೆ ಎಂಬುದಾಗಿ ಆತನು ಪ್ರೂವ್ ಮಾಡಿದನು ಎಂಬುದಾಗಿ ನಾನು ಹೇಳಿದ್ದೆ. ಅದಕ್ಕೋಸ್ಕರ ಇವತ್ತಿನ ದಿವಸದಲ್ಲಿ ಜನರು, ಎಲ್ಲ ಜನ ಸತ್ತ ಮೇಲೆ ಇನ್ನೊಂದು ಜೀವಿತ ಎನ್ನುವಂಥದ್ದು ಇಲ್ಲ ಎಂಬುದಾಗಿ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು, ಡಾಕ್ಟರ್ಗಳು, ಇಂಜಿನಿಯರ್ಗಳು, ವಿದ್ವಾಂಸರು, ಪಂಡಿತರು ಎಲ್ಲರೂ ಈ ರೀತಿಯಾಗಿ ನಂಬುವಂತರಾಗಿದ್ದಾರೆ. ಇನ್ನೊಂದು ಜೀವಿತ ಎನ್ನುವಂಥದ್ದು ಇಲ್ಲ ಎಂಬುದಾಗಿ ನಂಬುತ್ತಾರೆ. ಆದರೆ ಇಲ್ಲಿ ಮನುಷ್ಯನು ದೇಹದಿಂದ ಸತ್ತು ಹೂಣಲ್ಪಟ್ಟು ಮತ್ತೆ ತಿರುಗಿ ಆತ್ಮ ಎನ್ನುವಂಥದ್ದು ಆತನಿಂದ ಹೊರಗಡೆ ಬರುವಂಥದ್ದಾಗಿದೆ ಎಂಬುದಾಗಿ ಇಲ್ಲಿ ಯೇಸು ಕ್ರಿಸ್ತನು ಪ್ರೂವ್ ಮಾಡಿದ್ದಾನೆ ಎಂಬುದಾಗಿ ನಾನು ಹೇಳಿದ್ದೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಹೆಚ್ಚಾಗಿ ಜನ್ಮ ಎನ್ನುವಂಥದ್ದು ಇದೆ. 1, 2, 3, 4, 5, 6, 7 ಜನ್ಮ ಈ ರೀತಿಯಾಗಿ ಇದೆ ಎಂಬುದಾಗಿ ನಂಬುವಂತ ಪರಿಸ್ಥಿತಿ ನಾವಿಲ್ಲಿ ನೋಡ್ತೇವೆ. ಆದ್ರೆ ಮನುಷ್ಯನಿಗೆ ಕೇಳಿದಾಗ, ನಾನು ಈ ಸಲಿ ಈ ಜನ್ಮದಲ್ಲಿ ನಾನು ಮನುಷ್ಯನಾಗಿ ಹುಟ್ಟಿದ್ದೇನೆ, ಮುಂದಿನ ಜನ್ಮದಲ್ಲಿ ಏನಾಗಿ ಹುಟ್ಟುತ್ತೇನೋ ಗೊತ್ತಿಲ್ಲ ಎಂಬುದಾಗಿ ಹೇಳುವಂತ ಪರಿಸ್ಥಿತಿಯನ್ನು ನಾವು ನೋಡ್ತೇವೆ. ಒಬ್ಬರು ಕೇಳ್ತಾ ಇದ್ದಾರೆ, ಈ ಜನ್ಮದ ವಿಷಯವಾಗಿ ಅನೇಕ ಜನ್ಮಗಳಿದೆ ಅಂತಂತೇಳಿ ಹೇಳ್ತೀವಲ್ಲ, ಈ ಜನ್ಮದ ವಿಷಯವಾಗಿ ನಿಮ್ಮ ಬೈಬಲ್ ಏನ್ ಹೇಳುತ್ತದೆ, ಬೈಬಲ್ ಏನನ್ನು ಹೇಳುವಂತದಾಗಿದೆ ಎಂಬುದಾಗಿ ಕ್ವಶನ್ ಕೇಳಿದಾಗ ಇಲ್ಲಿ ಆನ್ಸರ್ ಸಿಗುವಂತದಾಗಿದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 27ನೇ ವಚನ, ಒಂದೇ ಸಾರಿ ಸಾವು, ಆಮೇಲೆ ನ್ಯಾಯ ತೀರ್ಪು ಎಂಬುದಾಗಿ ಇಲ್ಲಿ ಹೇಳುವಂತದಾಗಿದೆ. ಮನುಷ್ಯನು ತಾಯಿಯ ಗರ್ಭದಿಂದ ಒಂದು ಸಲ ಹುಟ್ಟಿದ ಮೇಲೆ ಆತನಿಗೆ ಸಾವು ಎನ್ನುವಂಥದ್ದು ಖಂಡಿತವಾಗಿದೆ. ಆತನ ಸಾವು ಎನ್ನುವಂಥದ್ದು ಖಂಡಿತವಾದ ಮೇಲೆ ಆಮೇಲೆ ಆತನು ಯಾವುದಕ್ಕೋಸ್ಕರ ಆತನ ಆತ್ಮವು ಜೀವಿಸ್ತದೆ ಎಂಬುದಾಗಿ ನೋಡ್ಬೇಕಾದ್ರೆ, ಆತನ ಆತ್ಮವು ತೀರ್ಪಿಗಾಗಿ ಜೀವಿಸುವುದು ಎಂಬುದಾಗಿ ನಾವು ನೋಡ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಮನುಷ್ಯನು ತಾಯಿಯ ಗರ್ಭದಿಂದ ಒಂದು ಸಲ ಹುಟ್ಟಿದ ಮೇಲೆ ಮತ್ತೆ ಸಾಯೋದು, ಮತ್ತೆ ಹುಟ್ಟುವುದು, ಮತ್ತೆ ಸಾಯುವುದು, ಮತ್ತೆ ಹುಟ್ಟುವುದು, ಈ ರೀತಿಯಾಗಿ ಯಾವುದೇ ರೀತಿಯಾಗಿರುವಂತ ಒಂದು ನಂಬಿಕೆ ಇಲ್ಲಿ ನಾವು ಇಟ್ಟುಕೊಳ್ಳಬಾರದು ಎಂಬುದಾಗಿ ಇಲ್ಲಿ ಬೈಬಲ್ ತಿಳಿಸುವಂತದಾಗಿದೆ. ಈ ಜನ್ಮ ಎನ್ನುವಂಥದ್ದು ಒಂದೇ ಜನ್ಮ. ಆ ಜನ್ಮದಲ್ಲಿ ಅವನು, ಆ ಒಂದೇ ಜನ್ಮದಲ್ಲಿ ಅವನು ತುಂಬಾ ಜಾಗರೂಕತೆಯಿಂದ ಅವನು ನಡೆದುಕೊಳ್ಳಬೇಕು. ತುಂಬಾ ಜಾಗರೂಕತೆಯಿಂದ ಆ ಜನ್ಮವನ್ನು ಅವನು ಜೀವಿಸಬೇಕು. ಯಾಕೆ ಎಂಬುದಾಗಿ ನೋಡ್ಬೇಕಾದ್ರೆ, ಆ ಜನ್ಮದಲ್ಲಿ ಮಾಡಿರುವಂತ ಅವನು ಪಾಪದ ಕ್ರಿಯೆಗಳಿಗೆ ಅವನಿಗೆ ಶಿಕ್ಷೆ ಆಗುವುದು, ಮತ್ತೆ ಆ ಜನ್ಮದಲ್ಲಿ ಮಾಡಿರುವಂತ ಪುಣ್ಯದ ಒಂದು ಕ್ರಿಯೆಗಳಿಗೆ, ಒಳ್ಳೆಯ ಕ್ರಿಯೆಗಳಿಗೆ ಆತನಿಗೆ ಒಳ್ಳೆಯ ಒಂದು ಸ್ಥಾನ ಅವನಿಗೆ ದೊರಕುವುದು. ಅಂದರೆ ಅವನ ಆತ್ಮಕ್ಕೆ ಒಳ್ಳೆಯ ಸ್ಥಾನ ದೊರಕುವುದು ಎಂಬುದಾಗಿ ಇಲ್ಲಿ ಬೈಬಲ್ ತಿಳಿಸುವಂತದಾಗಿದೆ. ಒಬ್ಬನು ಹೇಳ್ತಾ ಇದ್ದಾನೆ, ನಾನು ಸತ್ತ ಮೇಲೆ ನನ್ನ ದೇಹ ಏನ್ ಮಾಡ್ತಾರೆ, ಮಣ್ಣಲ್ಲಿ ತಗೊಂಡೋಗಿ ಇಕ್ತಾರೆ. ಆವಾಗ ನನ್ನ ದೇಹ ಮಣ್ಣಲ್ಲಿ ತಗೊಂಡ್ ಇಕ್ಕಿದ್ಮೇಲೆ ನಾನು ಮತ್ತೆ ತೀರ್ಪು ಹೊಂದೋದಕ್ಕಾಗಿ ನಾನು ಹೇಗೆ ಎದ್ದೇಳ್ತೇನೆ ಅಂತ ಅವನ್ ಕ್ವಶನ್ ಕೇಳ್ತಾ ಇದ್ದಾನೆ. ಮತ್ತೆ ಇನ್ನೊಬ್ಬನ ಕ್ವಶನ್ ಕೇಳ್ತಾ ಇದ್ದಾನೆ, ನನ್ನನ್ನು ಸತ್ತ ಮೇಲೆ ಸುಟ್ಟು ಹಾಕ್ತಾರಲ್ಲ, ನಾನು ಬೂದಿ ಹಾಕ್ತೇನೆ, ನಾನು ಹೇಗೆ ಮತ್ತೆ ಜೀವಿಸ್ತೇನೆ ಎಂಬುದಾಗಿ ಆತನು ಹೇಳ್ತಾ ಇದ್ದಾನೆ. ದೇವ್ರ ವಾಕ್ಯ ಹೇಳುವಂತದಾಗಿದೆ. ನಾನು part 1 ಸಹ ಹೇಳಿದ್ದೀನಿ, ಮನುಷ್ಯನು ಸತ್ತು ಮತ್ತೆ ಎಲ್ಲಿಗೆ ಸೇರ್ಬೇಕು? ತಿರುಗಿ ಮಣ್ಣಿಗೆ ಸೇರ್ಬೇಕು. ನಾನು ಬೂದಿ ಆಗ್ತೇನಲ್ಲ, ಮಣ್ಣಿಗೆ ಸೇರಲ್ಲ ಎನ್ನುವಂತ ವಿಷಯ ಅವನು ಹೇಳ್ತಾ ಇದ್ದಾನೆ. ಆದ್ರೆ ಬೂದಿ ಆದ್ಮೇಲೂ ಸಹ ಬೂದಿನೂ ಎಲ್ಲಿಗೆ ಸೇರುವಂತದಾಗಿದೆ? ಬೂದಿ ಸಹ ಮಣ್ಣಿಗೆ ಸೇರುವಂತದಾಗಿದೆ. ಅದು ಗಾಳಿಯಲ್ಲಿ ಯಾವತ್ತೂ ಡಿಸಪಿಯರ್ ಆಗುವುದಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಅದು ಗಾಳಿಯಲ್ಲಿ ಯಾವತ್ತಿಗೂ ಆ ಬೂದಿ ಮಾಯವಾಗುವುದಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಈ ಭೂಮಿ ಮೇಲೆ ಇರುವಂತದ್ದು ಪ್ರತಿಯೊಂದು ವಸ್ತು ಭೂಮಿಯಿಂದ ಬಂದಿರುವಂತದ್ದು, ಮಣ್ಣಿಂದ ಸಿಕ್ಕಿರುವಂತದ್ದು ತಿರುಗಿ ಎಲ್ಲಿಗೆ ಸೇರ್ಬೇಕು? ಯಾವುದೇ ವಸ್ತು ಆಗಿರ್ಬೋದು, ಅದು ತಿರುಗಿ ಮಣ್ಣಿಗೆ ಸೇರುವಂತ ವಸ್ತು ಆಗಿರ್ತದೆ ಎಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ಬೈಬಲಲ್ಲಿ ಇದರ ಪ್ರಕಾರವಾಗಿ ನಾವು ನೋಡುವಾಗ ಮನುಷ್ಯನನ್ನು ದೇವರು ಯಾವ ರೀತಿಯಾಗಿ ಸೃಷ್ಟಿ ಮಾಡಿದಾನೆ ಎಂಬುದಾಗಿ ಮೊಟ್ಟ ಮೊದಲನೇದಾಗಿ ನಾವು ಕಲ್ತ್ಕೊಳ್ಬೇಕು. ಅದು ಎಲ್ಲಿದೆ ಎಂಬುದಾಗಿ ನೋಡ್ಬೇಕಾದ್ರೆ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನ ಓದಿಕೊಳ್ಳೋಣ. ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು, ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ನಾವು ನೋಡ್ತೇವೆ, ದೇವರು ಆತನು ಇರುವಂತ ಒಂದು ರೂಪದಲ್ಲಿ, ಅಂದ್ರೆ ಆತನು ಇರುವಂತ ಒಂದು ಸ್ವರೂಪದಲ್ಲಿ ಏನ್ ಮಾಡಿದಾನೆ, ಮನುಷ್ಯನನ್ನು ದೇವರು ಸೃಷ್ಟಿ ಮಾಡಿದಾನೆ. ಸೃಷ್ಟಿ ಮಾಡಿ ಮಣ್ಣಿನಿಂದ ಉಂಟು ಮಾಡಿ ಆತನೇನ್ ಮಾಡಿದಾನೆ? ಆತನಿಗೆ ಜೀವ ಶ್ವಾಸವನ್ನು ಊದಿದಾನೆ. ಅದಕ್ಕೋಸ್ಕರ ನಾವಿಲ್ಲಿ ನೋಡ್ತೇವೆ. ಮತ್ತೆ ಇನ್ನೊಂದು ವಾಕ್ಯ ನೋಡಿಕೊಳ್ಳೋಣ. ಅವನು ಮಣ್ಣಿನಿಂದ ಸೃಷ್ಟಿಯಾದ ಕಾರಣ ತಿರುಗಿ ಅವನ್ ಮಣ್ಣಿಗೆ ಸೇರ್ಬೇಕೆಂಬುದಾಗಿ ವಾಕ್ಯ ಹೇಳುವಂತದಾಗಿದೆ. ಪ್ರಸಂಗಿ 12ನೇ ಅಧ್ಯಾಯ 7ನೇ ವಚನ, ಮಣ್ಣು ಭೂಮಿಗೆ ಸೇರಿ ಇದ್ದ ಹಾಗಾಗುವುದು, ಆತ್ಮವು ತನ್ನನ್ನು ದಯಪಾಲಿಸಿದ ದೇವರ ಬಳಿಗೆ ಸೇರುವುದು ಎಂಬುದಾಗಿ ದೇವರ ವಾಕ್ಯ ಹೇಳುವಂತದಾಗಿದೆ. ಪ್ರಸಂಗಿ 12ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ನೋಡಿದಾಗ ಮಣ್ಣು ಭೂಮಿಗೆ ಸೇರಿ ಇದ್ದ ಹಾಗಾಗುವುದು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಮಣ್ಣು ಏನಾಗುತ್ತದೆ? ಭೂಮಿಗೆ ಸೇರಿ ಮತ್ತೆ ಯಾವ ತರ ಮಣ್ಣು ಇರುತ್ತದೆ, ಆ ಮಣ್ಣಲ್ಲಿ ಅದು ಕಲಬೆರಕೆಯಾಗಿ ಅದು ಮತ್ತೆ ಮಣ್ಣಾಗಿ ಅದು ತಿರುಗಿ ಮಣ್ಣಾಗುತ್ತದೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ತಿಳಿಸುವಂತದ್ದಾಗಿದೆ. ಆದ್ರೆ ಈ ದೇಹ ಎನ್ನುವಂಥದ್ದು ಮಣ್ಣಾದರೂ ಸಹ ಆತ್ಮ ಎನ್ನುವಂಥದ್ದು ಏನಾಗುತ್ತದೆ? ಜೀವಿಸುವಂಥದ್ದಾಗಿದೆ. ಈ ದೇಹ ಎನ್ನುವಂಥದ್ದು ಮಣ್ಣಿಗೆ ಸೇರಿದ ಮೇಲೆ ಆತ್ಮ ಎನ್ನುವಂಥದ್ದು ಮತ್ತೆ ಜೀವಿಸಿ ಅದೇನಾಗುವಂಥದ್ದಾಗಿದೆ. ಈ ಆತ್ಮ ಎನ್ನುವಂಥದ್ದು ದೇವರು ಕೊಟ್ಟಿರುವಂತ ಆತ್ಮ. ಅದಕ್ಕೋಸ್ಕರ ತಿರುಗಿ ಎಲ್ಲಿಗೆ ಸೇರುವಂಥದ್ದಾಗಿದೆ? ಆತ್ಮ ತಿರುಗಿ ಆತ್ಮ ದೇವರ ಬಳಿಗೆ ಸೇರುವಂಥದ್ದಾಗಿದೆ ಎಂಬುದಾಗಿ ದೇವರ ವಾಕ್ಯ ಇಲ್ಲಿ ಸ್ಪಷ್ಟವಾಗಿ ತಿಳಿಸುವಂಥದ್ದಾಗಿದೆ. ಅದಕ್ಕೋಸ್ಕರ ಇಲ್ಲಿ ನಾವು ನೋಡ್ತೇವೆ, ಆತ್ಮಕ್ಕೆ ದೇವರು ಏನ್ ಮಾಡಿದಾನೆ? ಈ ದೇಹ ಎನ್ನುವಂತ ಗುಡಾರವನ್ನು ಕೊಟ್ಟಿದ್ದಾನೆ. ಒಂದಲ್ಲ ಒಂದ್ ದಿವಸ ಈ ದೇಹ ಎನ್ನುವಂಥದ್ದು ನಾಶವಾಗುವಂತ ಪರಿಸ್ಥಿತಿ ಬಂದೇ ಬರುವಂತದ್ದಾಗಿದೆ. ಆದ್ರೆ ಆತ್ಮ ಎನ್ನುವಂಥದ್ದು ತಿರುಗಿ ಜೀವಿಸುವಂತ ಪರಿಸ್ಥಿತಿ ಬಂದೇ ಬರುವಂತದ್ದಾಗಿದೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳುವಂತದ್ದಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ವಾಕ್ಯ ನೋಡಿಕೊಳ್ಳೋಣ. 2ನೇ ಕೊರಿಂಥ 5ನೇ ಅಧ್ಯಾಯ 1ನೇ ವಚನ ನೋಡಿಕೊಳ್ಳೋಣ. ಭೂಮಿಯ ಮೇಲೆ ಇರುವ ನಮ್ಮ ಮನೆ ಅಂದರೆ ನಮ್ಮ ದೇಹವೆಂಬ ಗುಡಾರವು ಕಿತ್ತು ಹಾಕಲ್ಪಟ್ಟು ದೇವರಿಂದುಂಟಾದ ಒಂದು ಕಟ್ಟಡವು ಪರಲೋಕದಲ್ಲಿ ನಮಗುಂಟೆಂದು ಬಲ್ಲೆವು. ಭೂಮಿಯ ಮೇಲಿರುವ ನಮ್ಮ ಮನೆ ಅಂದರೆ ನಮ್ಮ ದೇಹವೆಂಬ ಗುಡಾರ. ನಮ್ಮ ದೇಹ ಏನಾಗುವಂತದಾಗಿದೆ? ಕಿತ್ತು ಹಾಕಲ್ಪಟ್ಟರು. ಏನಾಗುತ್ತೆ ಅದು? ಕಿತ್ತು ಹಾಕ್ಬಿಟ್ಟು, ಅಂದ್ರೆ ಆತ್ಮದಿಂದ ದೇಹವನ್ನು ಕಿತ್ತು ಹಾಕಲ್ಪಡುವುದು ಎಂಬುದಾಗಿ ನಾವಿಲ್ಲಿ ನೋಡುವಂತರಾಗಿದ್ದೇವೆ. ಅದಕ್ಕೋಸ್ಕರ ನಾವೆಲ್ಲರೂ ಏನ್ ಮಾಡ್ಬೇಕು? ಇಲ್ಲಿರುವವರೆಗೆ ನಾವು ಜಾಗರೂಕತೆಯಿಂದ ನಡೆದುಕೊಳ್ಳಬೇಕೆಂಬುದಾಗಿ ಇಲ್ಲಿ ದೇವರ ವಾಕ್ಯ ತಿಳಿಸುವಂತದಾಗಿದೆ. ಇನ್ನೊಂದು ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 28ನೇ ವಚನ, 29ನೇ ವಚನ ಓದಿಕೊಳ್ಳೋಣ. ಆಶ್ಚರ್ಯ ಪಡಬೇಡಿರಿ, ಸಮಾಧಿಯಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗೆ ಬರುವ ಕಾಲ ಬರುತ್ತದೆ.
ನಾವು ನೋಡ್ತೇವೆ, ದೇವರ ಒಂದು ಸ್ವರವನ್ನು ಕೇಳಿ, ಯಾರು ಕೇಳಿ? ಸಮಾಧಿಯಲ್ಲಿರುವಂತ ಒಂದು ಹೆಣಗಳು, ಸಮಾಧಿಯಲ್ಲಿರುವಂತ ಒಂದು ದೇಹಗಳೆಲ್ಲವೂ ಏನ್ ಮಾಡುತ್ತದೆ? ದೇವರ ಒಂದು ಧ್ವನಿಯನ್ನು ಕೇಳಿ ಏನ್ ಮಾಡುತ್ತದೆ? ಹೊರಗಡೆ ಬರುವಂತ ಕಾಲ ಬರುತ್ತದೆ. ಒಳ್ಳೆಯದನ್ನು ಮಾಡುವವರಿಗೆ ಜೀವಕ್ಕಾಗಿ ಪುನರುತ್ಥಾನ. ಒಳ್ಳೆಯದನ್ನು ಯಾರು ಮಾಡಿದ್ದಾರೆ ಅವ್ರಿಗೆ ಮತ್ತೆ ಜೀವಕ್ಕಾಗಿ ಪುನರುತ್ಥಾನವಾಗುತ್ತದೆ. ಕೆಟ್ಟದನ್ನು ಮಾಡಿದವರಿಗೆ ತೀರ್ಪಿಗಾಗಿ ಮತ್ತೆ ಪುನರುತ್ಥಾನವಾಗುತ್ತದೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳುವಂತದಾಗಿದೆ. ಏನು ಇಲ್ಲದೆ ಇರುವಾಗ ದೇವರು ಏನ್ ಮಾಡಿದಾನೆ? ಈ ಮಣ್ಣನ್ನು ತೆಗೆದುಕೊಂಡು ಮನುಷ್ಯನನ್ನು ಉಂಟು ಮಾಡಿದಾನೆ. ಮನುಷ್ಯನು ಏನೂ ಇರಲಿಲ್ಲ. ಆ ಟೈಮಲ್ಲಿ ಏನ್ ಮಾಡಿದಾನೆ ದೇವರು? ಈ ಮಣ್ಣನ್ನು ತೆಗೆದುಕೊಂಡು ದೇವರು ಮನುಷ್ಯನನ್ನು ಮಾಡಿದಾನೆ. ಅದೇ ರೀತಿಯಾಗಿ ಮಣ್ಣಲ್ಲಿರುವಂತ ಒಂದು ದೇಹಕ್ಕೆ ಎಬ್ಬಿಸುವುದಕ್ಕೆ ಆತನಿಗೆ ಅಸಾಧ್ಯ ಇಲ್ಲ ಎಂಬುದಾಗಿ ಇಲ್ಲಿ ನಾವು ತುಂಬಾ ಸುಲಭವಾಗಿ ನಾವು ಅರ್ಥ ಮಾಡ್ಕೊಳ್ತಾ ಇದ್ದೇವೆ. ಅನೇಕ ಜನರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ದೇವರ ಶಕ್ತಿಯನ್ನು ತಿಳಿದುಕೊಳ್ತಾ ಇಲ್ಲ ಇಲ್ಲಿ. ದೇವರ.